ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಗ್ರಾಮ ದೇವತೆ ಶ್ರೀ ನರೇಗಲ್ ದುರ್ಗಮ್ಮ ದೇವಿಯ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ದಿನಾಂಕ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ನರೇಗಲ್ ದುರ್ಗಮ್ಮ ದೇವಿಯ ಶಿಲಾಮೂರ್ತಿಯ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ, ರಾಮನಗರ, hagaribommanahalli, Vijayanagara ಜಿಲ್ಲೆ. ಕಾರ್ಯಕ್ರಮಗಳು ಇಂತಿವೆ. ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶ್ರೀ ನರೇಗಲ್ ದುರ್ಗಮ್ಮ ದೇವಿಯ ನೂತನ ಶಿಲಾಮೂರ್ತಿಯ ಪುನಃ ಪ್ರವೇಶ ಪ್ರಮುಖ ಬೀದಿಗಳಲ್ಲಿ ಸಕಲ ಕಲಾವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಒಂದು ಕಾರ್ಯಕ್ರಮ ಇರುತ್ತದೆ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರುತ್ತದೆ. ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಪಾಲ್ಗುಣ ಶುದ್ಧ ಚತುರ್ಥಿ ಏಳು ಮೂವತ್ತಕ್ಕೆ ಗಂಗಾ ಪೂಜೆ, ಗೋಪೂಜೆ, ಸ್ವಸ್ತಿ ಪುಣ್ಯ ಲೋಚನ, ಋದ್ವಿಗ್ ಮಾರ್ಗ, ಕಳಶ ಸ್ಥಾಪನೆ, ಅಶ್ವಿಕಾ ದೇವತಾ ಪೂಜೆ, ಪ್ರಾಯಶ್ಚಿತ್ತ ಹೋಮ, ಜಲದವಾಸ, ಧಾನ್ಯ ದಿವಾಸ, ವಸ್ತ್ರ ದಿವಾಸ, ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರುತ್ತದೆ. ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಪಾಲ್ಗುಣ ಶುದ್ಧ ಪಂಚಮಿ ಪಂಚಗವ್ಯದ್ರಿಂದ ಪ್ರತಿಮಾ ಶುದ್ಧೀಕರಣ, ವಾಸ್ತು ನವಗ್ರಹ ಪ್ರಭಾವ ದೇವತಾ ಹೋಮ, ಪೂರ್ಣಾಹುತಿ, ಪೀಠಪೂಜೆ ಬೆಳಗ್ಗೆ ಐದು ಮೂವತ್ತರಿಂದ ಏಳು ಹದಿನೈದರವರೆಗೆ ಕುಂಭಲಗ್ನದಲ್ಲಿ ನೆರವೇರುತ್ತದೆ. ಶ್ರೀ ನರೇಗಲ್ ದುರ್ಗಮ್ಮ ದೇವಿಯ ಪ್ರತಿಷ್ಠಾಪನೆ ಕಾರ್ಯ ನಂತರ ನೇತ್ರಾವಲೋಚನ ಅಭಿಷೇಕ, ಫಲಸಮರ್ಪಣೆ ಹಾಗೂ ಮಂಗಳಾರತಿ ಪೂಜೆಯೊಂದಿಗೆ ಪ್ರಸಾದ ವಿತರಣೆ ಜರುಗುವುದು. ಸರ್ವ ಭಕ್ತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಕುಟುಂಬ ಸಮೇತರಾಗಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮ ದೇವತೆ ಶ್ರೀ ನರೇಗಲ್ ದುರ್ಗಮ್ಮ ದೇವಸ್ಥಾನ ಸಮಿತಿ ರಿ ಹಾಗೂ ಸಮಸ್ತ ನಾಣಿಕೇರಿ ದೈವಸ್ಥರು ರಾಮನಗರ hagaribommanahalli ವಿನಂತಿಸಿಕೊಂಡಿದ್ದಾರೆ. ಸರ್ವರು ಬನ್ನಿ, ಕಾರ್ಯಕ್ರಮದ ಯಶಸ್ವಿಗೆ ಕೈ ಜೋಡಿಸಿ ಮತ್ತು ತಾಯಿಯ ಕೃಪೆಗೆ ಪಾತ್ರರಾಗಿ ಎಂದು ವಿನಂತಿಸಲಾಗಿದೆ. ನಮಸ್ಕಾರ.